ನೋಡಲ್ಲ ಅಜ್ಜಿ ಪಾಕೆಟ್ ಮನಿ ನೋಡಕತ್ತಾಳ ನೋಡ್ರಿ ನಿಮಗ ಪಿಗ್ಗಿ ಬ್ಯಾಂಕಿಗೆ ಹಾಕಾಕ.
ಅಕ್ಕ ಅಕ್ಕಗ ಹತ್ತು ನಿನಗೆ ಹತ್ತು. ಹ್ಞೂ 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 ಆಕಿಗೆ ಹತ್ತು ನಿನಗೆ ಹತ್ತು, ಅಕ್ಕಗೆ ಹತ್ತು ನಿನಗೆ ಹತ್ತು.
ಆಯ್ತಾ?
ಇಪ್ಪತ್ತರ ನೋಟ್ ಐತದ, ಇಪ್ಪತ್ತರದಲ್ಲ ಅದು.
ಇಪ್ಪತ್ತರದ
ಅಜ್ಜಿ ಪಾಕೆಟ್ ಮನಿ ಕೊಟ್ಟಾಳ ನೋಡ್ರಿ.
ಅಲ್ಲ, ಒಂದು ಹತ್ತರ ನೋಟ್ ಇತ್ತು, ಇದು ನಡ್ತೈತಿಲ್ಲ ಅಂತೀನಿ.
ಹ್ಮ್
ನಡೀತದೆ.
ನಡೀತೈತಿ.
ನಡೆಸ್ತೇನು ನಡೆಸ್ತೇನು?
ಎಸ್, ನಡೀತದ.
ಯಾಕ
ತೂ ತೂತ್ ಬಿದ್ದೈತಿ.
ಎರಡೂವರೆ ವರ್ಷ ಆತಮ್ಮ ಅದು ಸೀರೆ ಇಲ್ಲೇ ಮೆರ್ದೈತಿ. ಅಲ್ಲಾರ ತಗೊಂಡೋಗಿದ್ದೆ ಸೀರೆ ಹರಿದ್ ಮತ್ ಯಾ ಇದಕ್ಕಿತ್ತ ಏನ ಮತ್ ಹೊಸ ಸೀರೆ ತಗೊಂಡ್ ಎರಡ್ ಸೀರೆ ತಗೊಂಡಿರ್ತೈತಿ ಹೊಸ ಸೀರೆ. ವಿಡಿಯೋ ಒಳಗ ಬರೋ ಆಸೆ ಆಗೈತಿ. ನಿದ್ದೆ ಮಾಡಕತ್ತಾನ ನೋಡ್ರಿ, ಡ್ರಾಮಾ ಮಾಡಕತ್ತಾನ. ಹೇಳ ಹೇಳ ಊಟ ಊಟ
ಅಲ್ಲಿ ಹೋಗಿತ್ತು.
ನಾ ಹೇಳ್ತೀನಿ,
ನಾ ಹೇಳ್ತೀನ.
ಹೇಳ್ತಾನಂತ ತಳವೆ
ನಾ ಹೇಳ್ತೀನಿ ಅಜ್ಜಿಗಲ್ಲ ಅಜ್ಜಿಗೆ ಹೇಳ್ತೀನಿ.
ಹಾ, ಹೇಳ್ತಾನ ಹೇಳ್ತಾನ. ಅದೇ ಆತ.
ಹೇಳ್ತಾನಂತ ಇಲ್ಲೇ ಇಟ್ಕೊಂತಾನಂತ ಏನಾಕಿನ.
ಅಯ್ಯಪ್ಪ ಅಯ್ಯವ್ವ, ಈ ಸುಮ್ಮನೆ ಯಪ್ಪ.
ಹಚ್ಲೆ
ಅವ ಹೊಟ್ಟಿ ಹಂಗಲ್ಲ.
ನಿನಗೂ ಹೋಗಾಕ
ಓಕೆ ಅಮ್ಮ ಊರಿಗೆ ನೋಡ್ರಿ ನಮ್ಮಮ್ಮ ಊರಿಗೆ ಹೋಗಕ ತಯಾರಾಗ್ಯಾಳ ಈಗ ಮುಂಜಾನೆ ಎದ್ದ ಕೂಡ್ಲೆ.
ಹ್ಞೂ, ಹೋಗ್ತೀನವ.
ಎಲ್ಲರಕ್ಕೆ ಮೊದಲು ಎದ್ದಾಳ ಇವತ್ತ.
ಜಳಕ ಮಾಡಿ ಪೂಜೆ ಮಾಡ್ಕೊಡಕ
ಜಳಕ ಬೇಕು, ಪೂಜೆ ಬೇಕು. ಸೊ ಹಂಗಾಗಿ ಜಲ್ದಿನ ಎದ್ದು ರೆಡಿ ಆಗ್ಯಾಳ ನೋಡ್ರಿ. ಈಗ ಎಷ್ಟ್ ದಿನ ಆಗಿತ್ತಮ್ಮ ಬಂದ?
ಒಂದು ಅವನಿಗೆ ಇವನಿಗೆ ಒಂದು ತಿಂಗಳಾತ. ನಾ ಸನ್ಯಾಕ
ಹ್ಮ್
ಲೇ
ತಿಂಗಳ ಮೇಲೆ
ತಿಂಗಳ ಮ್ಯಾಗ ಎಂಟ್ ದಿನ ಆಯ್ತಂತ ನೋಡ್ರಿ ಫ್ರೆಂಡ್ಸ್.
ಎಂಟು ದಿನ ಆತು.
ಒಂದ್ ತಿಂಗಳ ಮ್ಯಾಗ ಆಗೈತಿ. ಆದ್ರ ಈಗ ಮಣ್ ಮೊನ್ನೆ ಊರಾಗಿದ್ದ ಬಂದಂಗ ಆಗೈತಿ. ಗೃಹ ಪ್ರವೇಶ ಮುಗಿಸ್ಕೊಂಡ ಊರಾಗಿದ್ದ ಬಂದು ಒಂದ್ ವಾರ ಅದ್ರಗತೆ ಆಗೈತ್ ನೋಡ್ರಿ. ನಿನಗೆ ಎಷ್ಟ್ ದಿನ ಆದಂಗ ಆಗೈತಿ ಬಂದು?
ಏನು ಎರಡು ದಿವಸ
ನೋಡ ಅವಾಗ ಎರಡ್ ದಿವ್ಸ ಆದಂಗ ಆಗೈತಿ ಅಂತ ನೋಡಿ ಅಮ್ಮ.
ಎರಡು ಎರಡು ದಿವಸ
ನನಗ ಈಗ ಒಂದ್ ವಾರ ಆದಂಗ ಆಗೈತಿ ಗೃಹ ಪ್ರವೇಶ ಮುಗಿಸ್ಕೊಂಡ್ ಬಂದು. ಅವಾಗ ಎರಡ್ ದಿನ ಆಗೈತಂತ.
ಹಂಗೆ ಹೇಳ್ತೈತಳ.
ಅದಕ್ಕೆ ಇನ್ನೊಂದ್ ದಿವ್ಸ ದಿನ ಇರು, ಒಂದ್ ತಿಂಗಳ ಇದ್ದಂಗ ಆಗತ್ತ.
ಇನ್ನು ಇನ್ನು ಎಂಟು ಐದಾರು ದಿನಕ್ಕೆ ಅಮಾಸೆ ನಾಲ್ಕೈದು ದಿನ ಇದ್ದಾಗ ಎರಡು ತಿಂಗಳು ಆತೈತಿ ನಾ ಬಂದು ಊರು ಬಿಟ್ಟು ಊರು ಊರು ಬಿಟ್ಟು.
ಹಾ ಎರಡ್ ತಿಂಗಳ ಆತಂತ ನೋಡ್ರಿ ಅಮ್ಮ ಬಂದು. ಹಾ ಊರ್ ಬಿಟ್ಟು.
ಮತ್ತೆ ಬೆಂಗ್ಳೂರಿಗೆ ಹೋಗಿನ.
ಹಾ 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 ಬೆಂಗ್ಳೂರ್ಗ್ ಹೋಗಿದ್ದಲ್ಲ, ಅಲ್ಲೊಂದ್ ದೇವಸ್ಥಾನ ಹದಿನೈದು ದಿನ ಇದ್ದಿನ,
ಅಲ್ಲೇ ಎಂಟು ದಿನ.
ಎಂಟ್ ದಿನ ಇದ್ದಿನ.
ಮತ್ತೆ ಅಮಾಸೆ ಮಾಡಿ ಅಲ್ಲೇ
ಎಂಟ್ ದಿನ ಮೊದ್ಲ ಇದಕ್ ಹೋಗಿರಿ ಟ್ರಿಪ್ಗೆ, ಟ್ರಿಪ್ಗೆ ಹೋಗಿರಿ.
ದಿನ
ಮತ್ ಟ್ರಿಪ್ ಇಂದ ಮುಗಿಸ್ಕೊಂಬಂದಿಂದ ಒಂದ್ ವಾರ ಇದ್ದೆ.
ಅಲ್ಲೇ ನಾಲ್ಕು ದಿನ ಹೋಗಿವು, ನಾಲ್ಕು ದಿನ.
ನಾಲ್ಕ್ ದಿನ ಹೋಗಿರನ? ಹ್ಮ್
ನಾಲ್ಕು ದಿನ ಒಳ್ಳೆ ಒಂದು ಎರಡು ದಿನ ಅಲ್ಲೇ ಅದಾಳ.
ಎಂಟು ದಿನ ಅಲ್ಲಿದ್ದೀನಿ ಬೆಂಗ್ಳೂರು.
ಹತ್ತು ಹನ್ನೆರಡು ದಿನ
ಹಾಂ ಹ್ಞೂ.
ಹತ್ತ ಹನ್ನೆರಡು ದಿನ. ಮತ್ ಅಲ್ಲೊಂದು ನಾಲ್ಕ್ ದಿವ್ಸ.
ಜಳ ನಾಲ್ಕು ದಿವಸ,
ಅದು ಸಿಟಿ ಹೊಡಿಲ್ಲ ಅದು.
ಸಿಟಿ ಹೊಡಂಗಿಲ್ಲ, ಅದು ಅಷ್ಟ ಬುಸ್ ಅಂತ ಹೋಗಿ ಬರ್ತೈತಿ ತೆಗಿಯೋದು.
ಹದಿನೈದು ದಿವಸ, ದೀಡ್ ತಿಂಗಳ ದೀಡ್ ತಿಂಗಳ ಆತು ಈಗ ಅಮ್ಮ ಊರ್ ಬಿಟ್ಟು.
ದೀಡ್ ತಿಂಗಳ
ಇನ್ನು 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 ನಾಲ್ಕೈದು ದಿನಕ್ಕೆ ಎರಡು ತಿಂಗಳು ಆಕತಿ.
ಎರಡು ತಿಂಗಳ
ಇನ್ನ ನಾಲ್ಕೈದು ದಿನಕ್ಕ ಎರಡ್ ತಿಂಗಳ ಆಗತ್ತ ನೋಡ್ರಿ ನಮ್ಮ ಅಮ್ಮ ಊರ್ ಬಿಟ್ಟು.
ನಾಲ್ಕು ದಿವಸಕ್ಕಲ್ಲ.
ಏಮ್ಮ ನಮ್ ವ್ಯೂವರ್ಸ್ಗೆಲ್ಲ ಹಾಯ್ ಹೇಳ.
ಹಾಯ್, ಹ್ಞೂ, ಚಂದಾಗಿರ್ರಿ.
ಹ್ಮ್ ಹ್ಮ್
ಹ್ಞೂ ಮಾತಾಡ್ಕೊಂತ ಮಾತಾಡ್ಕೊಂತ
ತಾತ ಅಲ್ಲೇ ಕುಂತಲ್ಲೇ ಅಡ್ಡಾಡನ.
ಹ್ಮ್
ಬಡ್ಡಿ ತೀರ್ತ ನಿಮ್ಮ ತಾತ.
ಹುಡುಗರಿಗೆ ಸಿಟ್ಟು, ಹುಡುಗರಿಗೆ ಇದು ಮಾಡಬೇಡ.
ಹ್ಮ್ ಮಾತ್ ಕೇಳಲಕ್ಕಿ.
ಆಕೆ ಮಾತು ಕೇಳೋದಿಲ್ಲ. ಒಂದಿಟ್ಟು ಬುದ್ಧಿ ಕಲಸ, ಬುದ್ಧಿ ಕಲಸ ಆಕಿಗೆ.
ಹ್ಮ್ ಅದ ಈಗ ನಡ್ದೈತಿ.
ಹ್ಞೂ
ಸೊ ನೋಡ್ರಿ, ನಮ್ಮಮ್ಮ ಈಗ ಊರ್ಗ್ ಹೊಂಟ್ರ. ಸೊ ಇದ ಲಾಸ್ಟ್ ಬ್ಲಾಗು. ನಮ್ಮಮ್ಮ ಮತ್ತೆ ನೆಕ್ಸ್ಟ್ ಬರ್ ಬಂದಾಗ ನೆಕ್ಸ್ಟ್ ಸಿಗ್ತಾರ ನೋಡ್ರಿ. ಈಗ ನಮ್ಮಮ್ಮಗ ಹಾಯ್ ಹೇಳ್ರಿ ಎಲ್ಲಾರು.
ಹಾಯ್ ಹಾಯ್. ಇದ್ರಾಗ ನಿಮ್ಮ ತಂಗಿ ಕುಬ್ಸ ಮಾಡಕ್ಕೆ ಬರ್ತೀಯಲ್ಲ.
ಹ್ಮ್ ಅವ ಮತ್ತ ಅವಾಗ ನೋಡ್ಬೋದು ನೋಡ್ರಿ ನಮ್ಮಮ್ಮ ನಮ್ಮಮ್ಮನ.
ಹಾಂ, ಆವಾಗ ಒಂದು ನಾಲ್ಕು ದಿನ ಇದ್ದು ಹೋಗ್ತೀನಿ ಅವಾಗ.
ಹ್ಮ್ ಮತ್ತ ಅವಾಗ ಬರ್ತಾರ, ಅವಾಗ ನೋಡಕಂತ್ರಿ.
ಅವಾಗ ಮತ್ತೆ ಬಿತ್ತು ಸೊಂಬರ್ತೈತಿ. ಅವಾಗೆಲ್ಲ ಕಳಿಸ್ಬೇಕಲ್ಲಿ ಮತ್ತೆ ಮೊನ್ನೆ ಹೋಗಿ ಬಂದು ಮತ್ತೆ ಈಗ ಯಾಕೆ ಹೋಗಿ ಅಂತಾನ ಅಂತಾನ.
ಮೊನ್ನೆ ಹೋಗ್ ಬಂದಿ, ಈಗ ಹೋಗಿ ಮತ್ತ.
ಮತ್ತೆ ಯಾಕೆ ಹೋಗಿ ಅಂತಾನ.
ಅಜ್ಜಿ ಮತ್ತೆ ಯಾವಾಗ ಬರ್ತಿಲ್ಲ?
ನಮ್ಮ ಮನೆ ಮುಂದ ಯಾರ ಬೇಕಾದ ಫ್ರೆಂಡ್ಸ್, ಮನೆ ಮುಂದೆ ಯಾರ ಒಬ್ರಿಲ್ಲ ಒಬ್ರು ಬೇಕು.
ಮತ್ತೀಗ ಇನ್ನೊಂದು.
ಸೊ ಅದ್ರ ಸಂಬಂಧ ನಮ್ಮ ಅಮ್ಮ ಈಗ ಹೊಂಟಿರೋದ. ನಮ್ಮ ಅಜ್ಜ ಕರ್ಯಾಕಂತಾರ. ನಮ್ಮ ಅಜ್ಜಗೆ ಈಗ ಮನೆ ಮುಂದ್ ಕುಂತ್ ಕುಂತ್ ಸಾಕಾಗೈತಿ.
ಅವಾಗ ಕುಂತ್ ಕುಂತ್ ಸಾಕೈತೆ. ಹಿಂಗೆ ಎಲ್ಲ ಚಂದ ಇಟ್ಟು ಓದ್ಕೊಂತ ಕುಂದಿರ್ತಾನ. ಯಪ್ಪ, ಹಿಂಗೆ ಓದ್ಕೊಂತ ಕುಂದಿರ್ತಾನ.
ಹ್ಮ್
ಅಲ್ಲಿ ಯಾವ ಬುಕ್ ಓದ್ತಾನ? ಹೌದು, ಇಲ್ಲಿ ಬುಕ್ ಇದ್ದು ಬುಕ್ ಓದ್ಕೊ.
ಯಾವ ಪೇಪರ್ ಯಾವ ಸಿಕ್ಕಿದ್ದು ಓದ್ತಾನ.
ಅಯ್ಯ, ಪೇಪರ್ ಎಲ್ಲ ಇರ್ತಾವಲ್ಲ, ಆ ಪೇಪರ್ ತರ್ತಾರೆ.
ಹ್ಮ್
ಗುಳೆಗುಳಕ್ಕೆ ಹೋದಾಗ ಪೇಪರ್ ತರ್ತಾರ.
ಹ್ಮ್ ಗುಳೆ ಗುಡಕ್ ಹೋದಾಗ ಒಂದ್ ಪೇಪರ್ ಹಿಡ್ಕೊಂಡ ಬಂದಿರ್ತಾನ ಕೈಯಾಗ.
ಹ್ಞೂ, ಇವರು ಹೋದ್ರೆ ಇವ್ರು ಹೇಳ್ತಾರ,
ಹ್ಮ್
ಹ್ಮ್ ಪೇಪರ್ ತೊಗೊಂಬ ಅಂತ.
ತೊಂಬ ಅಂತ. ತೊಗೊಂಬರ್ತಾನ, ಓದ್ತಾನ.
ಹ್ಮ್
ಒಂದು ಈಟ ಈಟ ಬುಕ್ ಐತೆ, ಈಟ ಈಟ ದಪ್ಪ ಐತೆ, ಅದನ್ನಾರು ಓದ್ತಾನ.
ಹಾ ಹ್ಮ್
ನಡ್ಕೊಂಡು ಬುಕ್ ಅದಾವ ಅಲ್ಲಿ.
ಸೊ ಈಗ ಎಲ್ಲರದು ನಾಷ್ಟ ಆಗೈತಿ, ನಂದಿನ್ನೂ ನಾಷ್ಟ ಆಗಿಲ್ಲ.
ಹ್ಞೂ, ಹೋಗು ಹೋಗು.
ಸ್ನಾನಕ್ಕ ನೀರಿಟ್ಟು ಬಂದೀನಿ.
ಹ್ಞೂ, ಹೋಗು ಹೋಗು, ಜಳಕ ಮಾಡೋಗು,
ಆ, ಈ ನೀರನ್ನು ಕದವು ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಮತ್ತ ನಮ್ಮಮ್ಮ ಊರಿಗೆ ಹೋಗಿಂದ ಸ್ನಾನ ಮಾಡಬಾರ್ದು, ಮತ್ತೊಂದ್ ತಾಸು ಬಿಟ್ಟು ಮಾಡ್ಬೇಕಾಗತ್ತ.
ಜಳಕ ಮಾಡೋಗು, ಜಳಕ ಮಾಡೋಗು.
ಸೊ ಸೊ ಈಗ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಈಗ ನಾನು ನಾಷ್ಟ ಮಾಡ್ತೀನಿ ನೋಡ್ರಿ. ರೆಡಿ ಯಾಕಂತಾರ
ಎಲ್ಲೋ ಸಣ್ಣ ಈಗ.
ಅರವಿಂದ್ ಅಜ್ಜಿ ಮಮ್ಮಿ ಅಜ್ಜಿ ಲಕ್ಕಿಲ್ಲ.
ಏನ್ ಲಕ್ಕಿ?
ಫ್ರೀಡಮ್ ಸಿಕ್ಕ ಆ ವರ್ಷ ಹುಟ್ಟಿದ
ನಾಷ್ಟ ಮಾಡ ಹೋಗು.
ಹ್ಮ್
ನೈನ್ಟೀನ್ ಫೋರ್ಟಿ ಸೆವೆನ್.
ಫ್ರೀಡಮ್ ಸಿಕ್ಕಾಗುತ್ತೆ ಅಜ್ಜಿ.
ಹಾಂ,
ಹೌದು,
ಹ್ಮ್
ಫೋರ್ಟಿ ಸೆವೆನ್.
ಪಾರ್ ಮಾಡಕ ಪಾರ್ ಮಾಡಕ ಪಾರ್ ಮಾಡಕ.
ಹ್ಮ್ ಸರಿ.
ಅಜ್ಜಿಗೆ ಎಷ್ಟು ಈಗ ಏಜ್ ಅಂದೈತ ಹಂಗಾದ್ರ? ನೀನು ಅಂದಿಲ್ಲ.
ಚಂದ ಶಾಲೆ ಕಲೀರಿ. ನಿಮ್ಮ ದೊಡ್ಡಪ್ಪ ಏನು ಹೇಳ್ಯಾನ? ಚಂದ ಶಾಲೆ ಕಲೀರಿ, ನೌಕರಿ ತಗೋರಿ.
ಹ್ಮ್
ಅದನ್ನ ಯಾಕೆ ಬಿಸ್ತೀರಿ?
ಬರೀ ಇಟ್ಟ ಅಜ್ಜಿ.
ಹ್ಞೂ, ಹೆಂಗೆ ಕುಡು ನೀರು,
ಅಜ್ಜಿಗೆ ಅದ ಅಜ್ಜಿ ಆಗತ್ತ.
ಹ್ಮ್ ಕುಡು ನೀರು ಕೊಡು ಅಮ್ಮಗ.
ಕುಡು ನೀರು,
ಹಾಕಿಟ್ಟಿನಿ ನೋಡ
ಕುಡು ನೀರು.
ಹೌದು, ಇಟ್ಟ ಅಜ್ಜಿ ಬರೀ.
ಬಾಟ್ಲಿಗೆ ಇದೈತಲ್ಲ.
ನೋಡ್ರಿ ಫ್ರೆಂಡ್ಸ್, ಮೀಶಿ.
ಅದನ್ನ ಮ್ಯಾಗ ಇಟ್ಕೋಬೇಕ ಅಯ್ಯವ ಇದನ್ನ.
ಮೀಶಿ.
ಅದಕ್ಕೆ ಗಂಟು ಹಾಕಿದ್ದೀನಿ.
ಇಲ್ಲ, ಇದನ್ನ ಮ್ಯಾಗ.
ಹಾ, ಜೀರೋ ಜೀರೋ.
ಯಮ್ಮ, ನಮಗೂ ಕೊಡ್ಬೇಕಿಲ್ಲ. ಒಬ್ರಲ್ಲಿ ಇಬ್ರದೀವಿ ಹೆಣ್ಣು ಮೊಮ್ಮಕ್ಕಳು, ಬರೀ ಗಂಡು ಮೊಮ್ಮಕ್ಳಿಗೆ ಕೊಟ್ಟಿಯಲ್ಲ.
ಇಲ್ಲ.
ಕಲ್ ಕೊಡ್ಬಿ ಅಮ್ಮ.
ಶಿವ.
ಶಿವ ಶಿವ ಶಿವ.
ಅಜ್ಜ ಶಿವ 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 ಮುಖ ನೋಡೋಣ ಅಂತಾಳು.
ಹ್ಮ್ ಹ್ಮ್ ನಮಸ್ಕಾರ ಮಾಡು.
ಯಾಕಲ್ಲ ಯಾಕೆ?
ಚಂದ ಸಾಲಿ ಕಲ್ತು ನೌಕರಿ ಬರ್ರಿ ನೀವು.
ನಮಸ್ಕಾರ ಮಾಡ.
ಹ್ಞೂ, ಚಂದ ಸಾಲಿ ಕಲ್ತು ನೌಕರಿ ತಗೋರಿ. ಹ್ಞೂ, ಹೇಳಿದ ಮಾತು ಕೇಳ್ರಿ.
ಬರ್ರಿ.
ಹೋಗ್ತೇನೆ, ಬಾಯ್ ಬಾಯ್. ನಾನು ಹೋಗ್ತೇನೆ, ಬಾಯ್ ಬಾಯ್.
ಹ್ಮ್, ನೀನು ಹೋಗಿ ಅಜ್ಜಿ ಜೋಡಿ ರೆಡಿ ಆಗಿ ಏನ?
ಚಂದದಮ್ಮ ಹೋಗಿತ್ತ ಸೆವಿ.
ರೆಡಿಯಾಗಿ ಅಜ್ಜಿ ಜೋಡಿ ಹೋಗಾಕ ತಯಾರಾಗಿ ಏನ?
ಹೋಗಿ ಬಾ.
ಹ್ಮ್, ಬಾ ಯಾವ.
ಹ್ಞೂ,
ಹ್ಮ್.
ನಡೀರಿಯೋ ನಡೀರಿಯೋ.
ಬರ್ತೀನಪ್ಪ.
ನಡೀರೋ ನಡೀರೋ
ಬಾಯ್ ಬಾಯ್.
ಇಲ್ಲ ಇಲ್ಲೇ ಬಾ ಅನ್ವಿತಾ, ನೀ ಇಲ್ಲೇ ಬಾ, ಬಾಜು ನೋಡು, ಬಾ ಬೇ.
ನಡೀರೋ ನಡೀರೋ. ನಮ್ಮ ಟಾಟಾ ಮಾಡು ಎಲ್ಲರಿಗೂ, ನಮ್ಮ ವ್ಯೂವರ್ಸ್ಗೆ ಹೋಗ್ಬರ್ತೀನ್ರಿ ಅಂತ ಹೇಳು.
ಹೋಗ್ತೀನಿ,
ಟಾಟಾ ಹೋಗ್ಬರ್ತೀನಿ.
ಹಾಯ್ ಮಾಡಾತಾಳ.
ಹೋಗಿ ಬರ್ತೀನಪ್ಪ.
ಬರೀ ಅಪ್ಪಗೂ ಅಷ್ಟಾಗಿ ಹೇಳ್ತೀನೋ ಅವು.
ಹೋಗಿ ಬರ್ತೀನವ್ವ, ಚಂದಾಗಿರ್ರಿ.
ಚಂದ ಸೆರಗ್ ಹಾಕೋ ಬೇ ಅಮ್ಮ, ಚಂದಾಗ ಹಾಕೋ.
ಅವ್ನ ಸೀರೆ ನಾಳೆ ನಾಲ್ಕು ತಗೊಂಡ ನೋಡು ಯಾ ಸೀರೆ.
ಯಾರ ಸೀರೆ ತಗೊಂಡನ ಅಂದ್ರ ಇಲ್ಲೇ ಇಟ್ಟೀನಿ ಸೀರೆ.
ಹ್ಞೂ, ಇಲ್ಲೇ ಅದಾವ.
ಸರಿ ಅನ್ವಿತಾ, ಅಜ್ಜಿ ಹತ್ತ ಇಳಿ ಕೆಳಗ.
ಇಲ್ಲೇ ಇರ ಅಂದ್ರೆ
ಇಲ್ಲ, ನಾ ಕಲ್ಸಾಕ ಹೋಗ್ಬರ್ತೇನೆ.
ನೀನು ಅಕ್ಕಿ ಅಜ್ಜಿನ ಕಾಸಕ. ಅರವಿನ ಎಲ್ಲೋಗ್ಯಾನ?
ಈಗ ನಮ್ಮ ಮುಂದೆ.
ಅವನು ಬರ್ತಾನ?
ಹ್ಮ್
ಅಷ್ಟು ಕಳಿಸಿ ಬರ ಅಜ್ಜಿನ ಬಸ್ ಸ್ಟ್ಯಾಂಡ್ಗೇನ. ಹ್ಮ್, ಟಾಟಾ
ಟಾಟಾ, ಬಾಯ್ ಬಾಯ್.
ಟಾಟಾ. ಎಲ್ಲ ಅಲ್ಲದಾನ ಅಂತ ಅಂದ್ರ ಎಲ್ಲ ಹೋದ್ನಾನ, ಬರ್ಲೇ ಇಲ್ಲ. ಅತ್ತ ಹೋಗ್ಯಾನ. ಓಕೆ ಫ್ರೆಂಡ್ಸ್, ನಮ್ಮ ಅಮ್ಮ ಹೋದ್ರು ನೋಡ್ರಿ ಊರಿಗೆ. ಇನ್ನೊಂದು ವಾರ ಇರು ಅಂತಂದು ಹೇಳಿದ್ರು, ಕೇಳಿಲ್ಲ. ಇನ್ನೊಂದು ತಿಂಗಳು ಇರ್ತಾರ ಅಂತ ಮಾಡಿದ್ವಿ ನಾವು ಆಕ್ಚುಲಿ. ನಿನ್ನೆ ಸಡನ್ ಆಗಿ ನಮ್ಮ ಅಜ್ಜ ಕಾಲ್ ಮಾಡಿದ್ರು ಕಲಸ ಅಂತ ಹೇಳಿ. ಸೊ ಹಂಗಾಗಿ ಹೋದ್ರು ನೋಡ್ರಿ. ಇನ್ನೊಂದು ವಾರ ಇದ್ದಿದ್ರ ಚಲೋ ಆಕ್ಕಿತ್ತ. ಏನ್ ಮಾಡಿ ಬಂದ್ರಿ?
ಭಯಂಕರ ಬಿಸಿಲು.
ಹ್ಮ್ ಅರವಿಂದ್, ಏನ್ ಮಾಡಿ ಬಂದಿ ಅಜ್ಜಿನ ಕಾಯಿಸಿ?
ಹ್ಮ್
ಮಾಡಿದೆ.
ಏನಿಲ್ಲ.
ಏನಿಲ್ಲ,
ಬಿಸಿಲ
ಭಾಳ ಕೆಟ್ಟ ಬಿಸಿಲು. ನೀರು ಕುಡಿ ಹೋಗ್ರಿ.
ಅರ್ಧ ತಾಸು ಆತ್ ಹೋಗಿ ನಾವು.
ಹ್ಮ್ ಅಜ್ಜಿ ಹೋದ್ಲ ಊರಿಗೆ?
ಬದಾಮಿಗೆ ಹೋದ್ಲ.
ಬದಾಮಿ ಹೋದ್ಲ?
ಬದಾಮಿ.
ಬಾಲ್ಕೋಟೆಗೆ ಹೋಗ್ಲಿಲ್ಲ?
ಇಲ್ಲ. ಮತ್ತ ಈಗ ಮನ್ಯಾಗ ಅಜ್ಜಿ ಇರುವಾಗ ಸಿಕ್ಸ್ ಮಂದಿ ಇದ್ವಿ.
ಹ್ಮ್
ಮಾಮ ಕಾಲೇಜಿಗೆ ಹೋಗಿದ್ದ, ಪಪ್ಪ ಡ್ಯೂಟಿಗೆ ಹೋಗಿದ್ದ, ನಾಲ್ಕು ಮಂದಿ ಇರ್ತಿದ್ವಿ ಮನ್ಯಾಗ.
ಹ್ಮ್ ಹ್ಮ್ ಎಸ್. ಏನ್ ಮಾಡಕತ್ತೀರಿ? ಇಲ್ಲಿ ಮಕ್ಕೊಂಡ್ರನ ಬಲ್ಕನ ಒಳಗ?
ಹ್ಮ್
ಏನಿದ್ದೆ ಆತನ?
ಇಲ್ಲ, ಅಲ್ಲಿ ಅನ್ವಿ ಮಾಡಕ್ ವರ್ಷಕತ್ತಂದಲ್ಲ, ಅದಕ್ಕೆ ಹುಡುಗ ಮಕ್ಕೋತ.
ಹ್ಮ್ ಟೈ ಸುಡ್ತಿರ್ಬೇಕು ಟೈಲ್ಸ್.
ಇಲ್ಲ, ಆದ್ರೆ ಅಲ್ಲಿ ಫ್ಯಾನಿಗೆ ತಣ್ಣಗಾಗತ್ತೆ, ಇದು ಇಲ್ಲಿ ಸೆಕೆ ಆಗತ್ತೆ.
ಹ್ಮ್ ಏನ್ ಗುಂಡು, ಏನ್ ಮಾಡಕಂತಿ?
ತೆಗಿಯಾಕ.
ಏನ್ ತೆಗಿಕಂತಿ?
ಇಡ್ಲಿ.
ನೋಡ್ರಿ, ಅರವಿಂದ್ ಮಕ್ಕೊಂಡೆ ಎದ್ದ ಇಡ್ಲಿ ತಕೊಂತ ಕುಂತಾನ, ಅಷ್ಟು ಪ್ಲೇಟ್ಸ್ ತಳಗಿಟ್ಕೊಂಡು. ನಿದ್ದೆ ಆತನಪ್ಪ? ಈಗ ಊಟ ಮಾಡ್ಬೇಕನ ಮಧ್ಯಾಹ್ನದ್ದು?
ಮಧ್ಯಾಹ್ನ ಐತಿ ತೋರ್ಸು.
ಹ್ಞೂ, ಮತ್ ಮಧ್ಯಾಹ್ನ ಆಗೈತಿ, ಮತ್ತೆ ಏನಾಗೈತೆ ಅಂತ ಮಾಡಿದ್ದಿ?
ಯಾಕ್ ಮಾಡ್ಲಿಲ್ಲ?
ಹೌದು. ಹಾ, ಅದು ಅಷ್ಟೇ ಹಿಟ್ಟು ಖಾಲಿ ಆಗಿತ್ತು. ಫಸ್ಟ್ ಟೈಮ್ ನಮ್ಮ ಅರವಿನ ಇಡ್ಲಿ ತೆಗೆದು ಕಲ್ತಾನ ಪ್ಲೇಟ್ನಾಗಿದ್ದ. ಇದು ಮೂರನೇ ಬರ ಈಗ ಅರವಿಂದ್ ತೆಗಿಯಾಕಂತಿರೋದು ನೋಡ್ರಿ. ಅವಾಗೇನ ಖುಷಿ, ಈಗ ಹೊಸದನ್ನ ಕಲ್ತಾನಲ್ಲ ಹಂಗಾಗಿ.
ಇದೊಂದು ಫುಟ್.
ತೆಗಿ ತೆಗಿಯಪ್ಪ, ತೆಗೆದು ಅವನ ಎಲ್ಲ ಪ್ಲೇಟ್ಸ್ ಸಿಂಕ್ ಒಳಗಿಡ ಏನ. ಹ್ಮ್ ಓಕೆ ಫ್ರೆಂಡ್ಸ್, ಇವತ್ತಂತೂ ಫುಲ್ ಡೇ ವ್ಲಾಗ್ ಕಂಟಿನ್ಯೂ ಐತೆ ಅಂತ ಹೇಳ್ಬೋದು. ನಿನ್ನೆ ವ್ಲಾಗ್ನ ಈಗ ಕಂಟಿನ್ಯೂ ಮಾಡಾಕಂತೀನಿ. ಸೊ ಮಧ್ಯಾಹ್ನ ಅದು ಇಡ್ಲಿ ಮಾಡಿದ್ನಲ್ಲ ಮಾರ್ನಿಂಗು, ಸೊ ಅದು ಸ್ವಲ್ಪ ಇಡ್ಲಿ ಇದ್ದು ಅನ್ನ ತಿಂದು ಮತ್ತು ಮ್ಯಾಗ ಅನ್ನ ಸಾಂಬಾರು ತಿಂದ್ವಿ ನೋಡಿರಿ. ಇಡ್ಲಿ ಮಾಡಿದ್ದಿನ ಅಂತೂ ಇದೊಂದು ದೊಡ್ಡ ಕೆಲಸ ನೋಡ್ರಿ, ಇಡ್ಲಿ ಪಾತ್ರೆ ತಿಕ್ಕೋದು. ಸೊ ಅದ ಒಂದು ದೊಡ್ಡ ಕೆಲಸ ಆಗಿರ್ತೈತಿ. ಇನ್ನು ಪಡ್ಡು ದೋಸೆ ಮಾಡಿದ್ವಿ ಅಂದ್ರೆ ಅದು ಒಂದೇ ಬಾಂಡೆ ಇರ್ತೈತೆ ಅಷ್ಟೆ. ಅದರ ಇಡ್ಲಿ ಮಾಡಿದ್ದಿನ ಹಂಗಲ್ಲ, ಇಡ್ಲಿ ಪ್ಲೇಟ್ಸ್ ಎಲ್ಲ ಇರ್ತಾವೆ, ಅವ್ನ ಇಡ್ಲಿ ಪ್ಲೇಟ್ಸ್ ಎಲ್ಲ ನೆನೆಸಿಡಬೇಕು, ಆಮ್ಯಾಗ ತಿಕ್ಕಬೇಕು, ಆಮೇಲೆ ಅವನ್ನ ಒಣಗಿಸಿ ಆಮೇಲೆ ಇಡ್ಲಿ ಕುಕ್ಕರ್ಗೆ ಹಾಕಿ ಇಡಬೇಕು. ಸೊ ಇಷ್ಟೆಲ್ಲ ಪ್ರೊಸೀಜರ್ ಇರ್ತೈತಿ. ಸೊ ಹಾಗಾಗಿ ನಾನಂತೂ ಇಡ್ಲಿ ಭಾಳ ರೇರ್ ಮಾಡ್ತೀನಿ ಅಂತ ಹೇಳ್ಬೋದು. ಮೊದಲೆಲ್ಲ ವೀಕ್ಲಿ ಒನ್ ಟೈಮ್ ಮಾಡ್ತಿದ್ದೆ. ಸೊ ಈಗಂತೂ ಇತ್ತೀಚೆಗೆ ಇಡ್ಲಿ ಮಾಡೋದನ್ನು ಅಪ್ರೂಪ ಆಗಿಬಿಟ್ಟೈತೆ ನೋಡ್ರಿ. ನಮ್ಮಮ್ಮ ಊರಾಗಿದ್ದ ಬಂದಾಗಿಂದ ಒಟ್ಟು ಇಡ್ಲಿ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋದ್ರಾಯ್ತು ಅಂಥೇಳಿ ಮಾಡಿದೆ. ಆ್ಯಕ್ಚುಲಿ ನಮ್ಮಮ್ಮ ಊರಿಗೆ ಹೋಗೋದು ಗೊತ್ತಿರಲಿಲ್ಲ, ನೈಟ್ ಡಿಸೈಡ್ ಆಗಿದ್ದು. ನಾನು ಆಲ್ರೆಡಿ ಮಧ್ಯಾಹ್ನ ನೆನೆಸಿಟ್ಬಿಟ್ಟಿದ್ದೆ ಉದ್ದಿನ ಬೇಳೆ.
ದೋಸೆ ಪಡ್ಡು, ತಾಲಿಪಟ್ಟು ಹೀಗೆಲ್ಲ ಬೇರೆ ಬೇರೆ ಎಲ್ಲ ಮಾಡಿಕೊಟ್ಟಿನಿ. ಸೊ ನಮ್ಮಮ್ಮ ಇಷ್ಟ ಪಡುವಂಥದ್ದನ್ನು ಇಡ್ಲಿನೂ ಇಷ್ಟಪಡ್ತಾರಂತ ಅಂದ್ಕೊಂಡು ಮಾಡಿದೆ. ಬಟ್ ಏನಂದ್ರೆ ಇಡ್ಲಿ ಮಾಡೋ ದಿನನ ಊರಿಗೆ ಹೋದರು ನೋಡ್ರಿ. ನಿನ್ನೆ ಹಿಂದಿನ ದಿನ ಡಿಸೈಡ್ ಮಾಡಿದ್ರು. ಹಿಂಗೆ ಸಂಜೆಗಕ್ಕೆ ಬಂದಿತ್ತು. ಅಜ್ಜ ಕಾಲ್ ಮಾಡಿದಾಗ Suddenly ಊರಿಗೆ ಹೋಗ್ಬೇಕಾದ್ ಬಂತು. ಇನ್ನೂ ಸ್ವಲ್ಪ ದಿನ ಇರ್ತಾರ ಅಂಥೇಳಿ ಅಂದ್ಕೊಂಡಿದ್ದೆ, ಇನ್ನೂ ಏನೇನೋ ಮಾಡಿಕೊಡ್ಬೇಕು ಅಂತೇಳಿ ಅಂದ್ಕೊಂಡೆ. ಊರಿಂದ ಬಂದು ಆಯಿತು ಒಂದು ತಿಂಗಳ ಮ್ಯಾಗ ಆಗೈತಿ. ಆ್ಯಕ್ಚುಲಿ ನೋಡಿದ್ರೆ ನಾನು ಮೂವತ್ತು ವಿಡಿಯೋ ಮೇಲೆ ಹಾಕೇ ಇಲ್ಲ. ನಮ್ಮಮ್ಮ ಊರಾಗಿದ್ದ ಬಂದಿಂದ ಒಂದು ಹತ್ತು ಹನ್ನೆರಡು ವಿಡಿಯೋಸ್ ಏನೋ ಹಾಕಿನ ಅಷ್ಟೇ ವ್ಲಾಗ್ಸ್. ನನಗೂ ಊರಿಂದ ಬಂದಿಂದ ಒಂದು ಟ್ವೆಂಟಿ ಡೇಸ್ ವ್ಲಾಗ್ಸ ಮಾಡಿಲ್ಲ ನಾನು. ಆನಂತರ ಮಾಡಿದ್ದು ಮ್ಯಾಗಿಂದ ಮ್ಯಾಗ ಒಂದು ಟೂ ಟೈಮ್ ತ್ರೀ ಟೈಮು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು. ಮತ್ತು ನಡು ಜ್ವರ ಬಂದು ಅಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಸೊ ಹಾಗಾಗಿ ಏನೋ ವೆರೈಟಿ ವೆರೈಟಿ ಏನೂ ಮಾಡೋಕ್ಕಾಗಲಿಲ್ಲ. ಸಾಧ್ಯವಾದಷ್ಟು ಟ್ರೈ ಮಾಡಿದೆ. ಇನ್ನೂ ಏನೇನೋ ಲಿಸ್ಟೆಲ್ಲ ಮಾಡ್ಕೊಂಡಿದ್ದೆ, ಇದನ್ನು ಮಾಡ್ಕೊಡ್ಬೇಕು, ಇದನ್ನು ಮಾಡ್ಕೊಡ್ಬೇಕು, ಇದನ್ನು ಮಾಡ್ಕೊಡ್ಬೇಕು ಅಂತೇಳಿ. ಸೊ ಒಂದು ಸ್ವಲ್ಪ ಒಂದು ಐದಾರು ರೆಸಿಪಿ ಅಷ್ಟೇ ಮಾಡಿ ಕೊಟ್ಟೆ ನೋಡಿರಿ. ಓಕೆ ಫ್ರೆಂಡ್ಸ್, ಈಗ ಇಡ್ಲಿ ಕುಕ್ಕರ್ ತಿಕ್ಕಿ ಹಾರಾಕಿಟ್ಟು ಬಂದೇನೆ. ಆ್ಯಕ್ಚುಲಿ ಅನ್ವಿತಾನ ತಿಕ್ತಿದ್ಲು, ಬಟ್ ಆಕೆಗೆ ಅಷ್ಟು ಸ್ವಚ್ಛ ಆಗ್ತೈತೋ ಇಲ್ಲ ಅಂಥೇಳಿ ನಾನು ತಿಕ್ಕಿ ಈಗ ಡ್ರೈ ಹಾಕಿಟ್ಟು ಬಂದೀನಿ. ಅರ್ವಿನೂ ಸಿಂಕ್ನಾಗ ಇಡಪ್ಪ ಇಡ್ಲಿ ಎಲ್ಲ ತೆಗೆದಿಂದ ಕುಕ್ಕರ್ ಅಂತಂದು ಹೇಳಿದ್ರ. ಅವು ಪ್ಲೇಟ್ಸ್ ಎಲ್ಲ ಚೆಂದಾಗಿ ದೋ ಜೋಡಿಸಿ ಕುಕ್ಕರ್ ಒಳಗಿಟ್ಟು ಫುಲ್ ನೀರು ಹಾಕಿ ನೆನೆಸಿಟ್ಟು ಬಂದನ. ನೋಡಿ ನನಗೆ ಒಂದು ರೀತಿ ಖುಷಿ ಆಯಿತು. ಸಿಂಕ್ ಒಳಗೆ ಇಡ ಅಂತಂದ್ರೆ ಸಿಂಕ್ ಒಳಗೆ ಅಷ್ಟೇ ಇಡ್ತಾನ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ಹಿಂಗೆ ನೆನೆಸಿಡ್ತಾನ ಅಂತಂದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಏನೋ ಒಂದು ರೀತಿ ಖುಷಿ ಐತಿ. ಇವತ್ತೇನೋ ಒಂದು ರೀತಿ ಹೊಸ ಕೆಲಸ ಕಲ್ತಾನಲ್ಲ, ಸೊ ಹಾಗಾಗಿ ಆ ಖುಷಿ ಎಕ್ಸೈಟ್ಮೆಂಟ್ ಒಳಗೆ ಮಾಡ್ಯಾನ ನೋಡ್ರಿ. ಫಸ್ಟ್ ಟೈಮ್ ಯಾವುದೇ ಕೆಲಸ ಆಗಲಿ ಮಾಡೋವಾಗ ಅದೊಂದು ಸ್ವಲ್ಪ ಎಕ್ಸೈಟ್ಮೆಂಟ ಬೇರೆ ರೀತಿ ಇರ್ತೈತಿ. ಸೊ ಓಕೆ ಫ್ರೆಂಡ್ಸ, ಆಮೇಲೆ ಕುಕ್ಕರ್ ತಿಕ್ಕಿದ ಮ್ಯಾಗ ನೋಡ್ರಿ ಒಂದು ಬ್ಲೌಸನ್ನು ಕಟ್ ಮಾಡಿ ಸ್ಟಿಚ್ ಮಾಡಿಬಿಟ್ಟೆ ಆಲ್ರೆಡಿ. ಮತ್ತು ಸ್ವಲ್ಪ ಬಟ್ಟೆ ಗುಂಜ್ ಗುಂಜ್ ಹೇಳ್ತೈತಿ. ಸೊ ಆಮೇಲೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕಾಗಲ್ಲ ಅಂತೇಳಿ ಆಗ ಇಮಿಡಿಯೇಟ್ ಕಟ್ ಮಾಡಿ ಹೊಲದ್ ಬಿಟ್ಟೆ. ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕಂತಿದ್ದೆ, ಇನ್ನೇನು ಮುಗಿಬೇಕು, ಇನ್ನೊಂದು ಎರಡು ಸ್ಟಿಚ್ ಹಾಕೋದಿತ್ತು, ಕರೆಂಟ್ ಹೋಗ್ಬಿಟ್ಟು ನೋಡ್ರಿ. ಮಕ್ಕಳನ್ನು ಅಭ್ಯಾಸ ಮಾಡಾಕಂತಿದ್ರು. ಸೊ ಕರೆಂಟ್ ಹೋಗೋಣ ಫ್ಯಾನ್ ಇರಲಿಲ್ಲ, ಫುಲ್ಲು ಸೆಕೆ ಅಂದ್ರೆ ಸೆಕೆ ಹೊಯ್ಯಾಕಂತಿತ್ತು, ಒಳಗೆ ನಿಂದ್ರಿಸ್ಕೊಡ್ಲಿಲ್ಲ ಮಕ್ಕಳು. ಇವಾಗ ನೋಡ್ರಿ ಬಾಲ್ಕನಿ ಒಳಗೆ ಬಂದಾರ. ಸೊಳ್ಳೆ ಅಂಕರ್ ಭಯಂಕರ ಅದಾವು. ಹಸ್ಬೆಂಡ್ ನೋಡ್ರಿ ಫುಲ್ ಮಳೆ ಒಳಗೆ ತೋಸ್ಕೊಂಡಂಗೆ ಬೆವ್ತ್ ಬಿಟ್ಟಾರ. ನೋಡ್ತಾ ಇರ್ಬೋದು ಫುಲ್ ಟೀ ಶರ್ಟ್ ಎಲ್ಲ ಅವ್ರದ್ದು ಸ್ವೆಟ್ ಆಗಿಬಿಟ್ಟೈತಿ. ನಾವೆಲ್ಲ ಇಷ್ಟೊಂದು ಎಲ್ಲ ಸ್ವೆಟ್ ಆಗಂಗಿಲ್ಲ, ಏನೋ ಒಂದು ಸ್ವಲ್ಪ ಸಿಂಪಲ್ ಸ್ವೆಟ್ ಆಗ್ತೀವಿ. ಸೊ ಹಸ್ಬೆಂಡ್ ಅಂತೂ ಅನ್ವಿತಾನು ಸೇಮ್ ಅವ್ರ ಪಪ್ಪ ಅಂತಾರನ ಫುಲ್ಲು ಏನು ಮೈ ಮ್ಯಾಗ ನೀರು ಸುರಿದಾರಗತ್ತೆ ಅಷ್ಟೊಂದು ಬೆವ್ತು ಬಿಟ್ಟಿರ್ತಾರೆ. ಇವತ್ತು ಯಾಕೆ ಕರೆಂಟ್ ಹೋದು ಅಂತ ಅಂದ್ರೆ ಭಯಂಕರ ಮಳೆ ಆಯಿತು. ಎಷ್ಟು ಜೋರು ಮಳೆ ಆಯಿತು ಅಂತಂದ್ರೆ ವಿಡಿಯೋ ಮಾಡಬೇಕು ಅಂತಂದ್ರೆ ಅದ ಟೈಮ್ನಾಗನ ನಮ್ಮ ತಂಗಿ ತಮ್ಮ ಎಲ್ಲ ಕಾಲ್ ಮಾಡಿದ್ರು, ಕಾನ್ಫರೆನ್ಸ್ ಹಾಕಿದ್ರು. ಸೊ ಕಾಲ್ನಾಗಿದ್ರೆ ವಿಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಭಯಂಕರ ದೊಡ್ಡದು ದೊಡ್ಡ ದೊಡ್ಡ ಹನಿ ಮಳೆ ಆಯಿತು. ಸೊ ಆ ಮಳೆಗೆ ಕರೆಂಟ್ ತೆಗೆದ್ರು. ಒಂದು ತ್ರೀ ಫೋರ್ ಟೈಮ್ ಕರೆಂಟ್ ಬಂದು ಬಂದು ಹೋದವು, ಬರಲೇ ಇಲ್ಲ ಎಷ್ಟೊತ್ತವರೆಗೂ ಕರೆಂಟು. ಸೊ ಚಾರ್ಜರ್ ಲೈಟ್ ಐತಿ, ಸೊ ಅದ್ರೊಳಗನ ಬ್ಲೌಸ್ ಸ್ಟಿಚ್ ಮಾಡೋದು ಮುಗಿಸಿದೆ ಮತ್ತು ಊಟನೂ ಮಾಡಿದ್ವಿ. ನೈಟ್ ಊಟಕ್ಕೇನಿಲ್ಲ, ಅದ ಸಿಂಪಲ್ ಮಾಮೂಲಿ ಮುದ್ದೆ, ಅನ್ನ, ಸಾಂಬಾರು, ಹಪ್ಪಳ. ಸೊ ಎಲ್ಲರದು ಊಟ ಆಯ್ತು ಈಗ, ಮಕ್ಕಳದು, ಹಸ್ಬೆಂಡ್ದು, ತಮ್ಮಂದು. ಸೊ ಈಗ ನಾನು ಊಟ ಮಾಡಕ್ಕಂತೀನಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.